ಹುಡ್ಕೋದು.
ಹೌದು, ಫಸ್ಟ್
ಫಸ್ಟ್ ಅದಾಗಲಿ, ಆಯ್ತಾ? ಆಮೇಲೆ ಅದಕ್ಕೆ ನೀವೇನು ಕಾರ್ಯ ಎಲ್ಲ ಮಾಡಬೇಕು ಅದನ್ನೆಲ್ಲ ಫಸ್ಟ್ ಮುಗಿಸಿ, ಆಯ್ತಾ? ಅಷ್ಟರೊಳಗಡೆ ನಾವು ಇದನ್ನು ಪ್ರಾಸೆಸ್ ಮಾಡಿಸ್ತೀನಿ, ನಾನು ಮಾತಾಡ್ತೀನಿ. ಫಸ್ಟ್ ಎಲ್ಲ ಅಧಿಕಾರಿಗಳು ಎಲ್ಲರೂ ಆ ಇದರಲ್ಲಿ, because ನಮಗಿನ್ನೂ ಗೌರ್ಮೆಂಟ್ ಪ್ರೊಸೀಜರ್ ಎಲ್ಲ ಫಾಲೋ ಮಾಡಬೇಕಾಗುತ್ತೆ. ಕಾಂಪನ್ಸೇಷನ್ ಏನು, ಹೇಗೆ, ಎತ್ತ ಅಂತ ಅದನ್ನೆಲ್ಲ ನಾವು ವಿಚಾರ ಮಾಡಬೇಕಾಗುತ್ತೆ. ಒಂದು ಹಂತದಲ್ಲಿ ಮಾತಾಡಿದ್ದೀವಿ, ಬಟ್ ಅದನ್ನ ಬೇರೆ ರೀತಿ ತಗೋಬೇಕಾಗುತ್ತೆ.
ಬಟ್ ನಾವು ಇದನ್ನ ನಿಮ್ ಗಮನಕ್ಕೆ ತಂದಿದ್ದಷ್ಟೇ. ಮೇನ್
ಅದನ್ನು ತಗೊಳ್ತೀವಿ. ಅದನ್ನು ಖಂಡಿತ ನಾನು ಮಾತು ಕೊಟ್ಟೆ ಹೋಗ್ತೀನಿ. ಖಂಡಿತ ಅದನ್ನ ಸಂಪೂರ್ಣವಾಗಿ ಪರಿಶೀಲನೆ ಮಾಡಿಸ್ತೀನಿ ಅಂತ. ಬಟ್ ಫಸ್ಟ್ ಆದ್ಯತೆ ಮೇರೆಗೆ ಇದನ್ನು ಒಂದು ಮಾಡ್ಸೋಣ. ಬಟ್ ನೀವು ಸ್ವಲ್ಪ ದೊಡ್ಡ ಮಗನಿಗೆ ನೀವೆಲ್ಲರೂ ಸ್ವಲ್ಪ ಏನು ರಿಲೇಷನ್ಸ್ ಎಲ್ಲ ಇದೆಯಾ, ಸ್ವಲ್ಪ ತಿಳುವಳಿಕೆ ಹೇಳಿ, ಗಟ್ಟಿಯಾಗಿ ನಿಲ್ಬೇಕು.
ಇಲ್ಲ ಮೇಡಮ್, ಮೊನ್ನೆಯಿಂದ ಅದೇ ಪ್ರಯತ್ನದಲ್ಲಿ ಇದ್ದೀವಿ.
ಮನಸ್ಥಿತಿ ಸರಿ ಆಗ್ಬೇಕು. ಅವರಿಗೆ ಸಾಥ್ ಕೊಡ್ಬೇಕಲ್ಲ, ಜೊತೆ ಕೊಡ್ಬೇಕು. ಅವ್ರೊಬ್ರೇ ಹೇಗೆ ಇದು ಮಾಡ್ಲಿಕ್ಕಾಗುತ್ತೆ? ಅವ್ರಿಗಿನ್ನೂ ವಯಸ್ಸಿದೆ, ಇದು ಮಾಡಬಾರ್ದು. ಈಗಲೇ ಚಿಕ್ಕ ಮನ್ಸು ಮಾಡ್ಕೊಂಡ್ರೆ ತುಂಬಾ ಕಷ್ಟ ಆಗುತ್ತೆ ಅವ್ರಿಗೆ.
ಇಲ್ಲ, ನಾವು ಯಾರನ್ನೂ ದೂರ್ತಾ ಇಲ್ಲ, ಅಕಸ್ಮಾತ್ ಆಗಿದೆ. ಬಟ್ ನಮಗೆ ಒಂದು ಬಾಡಿ ಹುಡುಕ್ಸ್ಕೊಡ್ತೀವಮ್ಮ.
ಸಂಪೂರ್ಣವಾಗಿ.
ಒಂದು 15-20 ದಿವಸ.
ಇದನ್ನ ಫಸ್ಟ್ ಮುಗಿಸ್ಕೊಳ್ಳಿ, ಆಯ್ತಾ? ನಾನು ಅಲ್ಲಿ ಸ್ಪಾಟಿಗೆ ಈಗ ಹೋಗ್ತಾ ಇದ್ದೀನಿ, ಅಲ್ಲಿ NDRF team ಭೇಟಿ ಮಾಡ್ಲಿಕ್ಕೆ, ಆಯ್ತಾ? ಫೈರ್ ಅವರು ಅಲ್ಲಿ ಹೋಗಿ.
ಒಂದು ಮೇಡಮ್ ಅವರೇ.